Hi hello, welcome back to Siri Siddhu Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆನೇ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಬೆಳಗ್ಗೆನೇ ಪೂಜೆ ಮಾಡ್ಕೊಬಿಡ್ತೀನಿ. ಬೆಳ ಬೆಳಗ್ಗೆನೇ ಮಾಡಿಕೊಂಡ್ರೆ ನನಗೂ ಒಂಥರ ಖುಷಿಯಾಗುತ್ತೆ. ಮತ್ತು ದೀಪ ಎಲ್ಲ ಹಚ್ಚಿದ್ರೆ ಏನೋ ಒಂಥರ ಪಾಸಿಟಿವ್ ಮೈಂಡು, ಆ ಗಂಧದ ಕಡ್ಡಿ ಸ್ಮೆಲ್ಲು ಏನೋ ಒಂಥರ ತುಂಬಾ ಇಷ್ಟ ಆಗುತ್ತೆ. ನನ್ನ ಹಸ್ಬೆಂಡು ಜಾಸ್ತಿ ಯಾವಾಗಲೂ ಹೇಳ್ತಿರ್ತಾರೆ, ಬೆಳಗ್ಗೆನೇ ಪೂಜೆ ಮಾಡಿಬಿಡು, ಸಾಯಂಕಾಲ ಮಕ್ಕಳು ಎಲ್ಲ ತಿನ್ನಿಸ್ಬೇಕು, ಅಡುಗೆ ಎಲ್ಲ ಮಾಡಬೇಕು, ಸುಮ್ಮನೆ ನಿನಗೂ ಹಿಂಸೆ ಆಗುತ್ತೆ ಅಂತ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಟೈಮೇ ಮಾಡ್ಕೊಬಿಡ್ತೀನಿ. ಬೆಳಗ್ಗೆ ಟೈಮ್ ಮಾಡಿಕೊಂಡ್ರೆ ನನ್ನ ಮಕ್ಕಳು ಇನ್ನೂ ಇಬ್ಬರು ಮಲಗಿರ್ತಾರೆ, ಅವ್ರು ಮಲಗಿರುವಾಗಲೇ ಬೇಗ ಪೂಜೆ ಎಲ್ಲ ಮುಗಿಸ್ಕೊಬಿಡ್ತೀನಿ. ಸಂಜೆ ಟೈಮ್ ಆಗಿಬಿಟ್ರೆ ಅವ್ರಿಗೆ ತಿನ್ನಿಸೋದು ಎಲ್ಲ ಇರುತ್ತೆ, ಆಗೋದಿಲ್ಲ. ನನ್ನ ಮಗ ಅಂತೂ ಎದ್ಬಿಟ್ರಂತೂ ದೇವ್ರ ಮನೆ ಬಾಗಿಲು ಓಪನ್ ಮಾಡೋ ಹಾಗಿಲ್ಲ, ಬಂದು ಕೂತ್ಕೊಬಿಟ್ರಂತೂ ಅವ್ರು ಹೊರ್ಗಡೆನೇ ಹೋಗೋದಿಲ್ಲ. ಅದರಲ್ಲೂ ಆ ದೀಪ ಎಲ್ಲ ನೋಡಿಕೊಂಡು ಆ ಗಂಧದ ಕಡ್ಡಿ ಎಲ್ಲ ಮುಟ್ಟಕ್ಕೆ ಹೋಗ್ಬಿಡ್ತಾರೆ, ಅದೇ ಭಯ, ಸುಟ್ಕು ಇಟ್ಕೊಬಿಡ್ತಾರೆ ಅಂತ. ಅದಕ್ಕೋಸ್ಕರ ನಾನು ಮಲಗಿರ್ಬೇಕಾದ್ರೇ ಪೂಜೆ ಮಾಡ್ಕೊಬಿಡ್ತೀನಿ. ದೇವ್ರ ಪೂಜೆ ಎಲ್ಲ ಮುಗೀತು, ಅಡುಗೆ ಮಾಡ್ಕೊಬಿಡೋಣ, ತಿಂಡಿಗೆ ಏನಾದ್ರು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೆಂಗಿದ್ರು ಬೇಗ ಎದ್ದಿದ್ದೇನಲ್ಲ, ಅದಕ್ಕೆ ಬೇಗ ಎದ್ದಿದ್ದೀನಿ. ಅಡುಗೆ ಕೆಲಸನ ಮುಗಿಸ್ಕೊಬಿಟ್ರೆ ಇನ್ನು ಮಕ್ಕಳು ಎದ್ಮೇಲೆ ಈಸಿ ಆಗುತ್ತೆ ಅವ್ರಿಗೂ ತಿನ್ಸೋಕ್ಕೆಲ್ಲವ. ನನ್ನ ಹಸ್ಬೆಂಡು ಇನ್ನೂ ಮಲಗಿದ್ದಾರೆ, ಅವ್ರಿಗೂ ಟಿಫನ್ಗೆಲ್ಲ ಬಾಕ್ಸ್ಗೆಲ್ಲ ರೆಡಿ ಆಗೋಕ್ಕೆ ಈಸಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇವತ್ತು ಇಡ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರಾತ್ರಿಯೇ ಎಲ್ಲ ರುಬ್ಬಿಟ್ಟಿದ್ದೆ. ನಾನು ರಾತ್ರಿ ಟೈಮ್ ಉಪ್ಪೇನೂ ಹಾಕಿರಲ್ಲ, ಇವಾಗ ಎದ್ಬಿಟ್ಟು ಎಲ್ಲನ ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಮತ್ತು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಹಸ್ಬೆಂಡ್ ಒಬ್ಬರೇ ಬಾಕ್ಸ್ ತಗೊಂಡು ಹೋಗೋದು. ನನ್ನ ಮಗ್ಳಿಗೆ ಇವಾಗ ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ ಅವ್ರ ಬಾಕ್ಸ್ ಏನೂ ತಗೊಂಡು ಹೋಗೋದಿಲ್ಲ. ಅದಕ್ಕೆ ಅವ್ರು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಚೆನ್ನಾಗಿ ತಿನ್ಕೊಂಡು ಹೋಗಿರಲ್ಲ, ಅರ್ಜೆಂಟಲ್ಲಿ ಬೇಗ ಬೇಗ ತಿಂದ್ಬಿಟ್ಟಿರ್ತಾರೆ, ಸರಿಯಾಗಿ ತಿನ್ಕೊಂಡು ಹೋಗೋದಿಲ್ಲ. ಇವಾಗ ಹೆಂಗಿದ್ರು ಕ್ರಿಸ್ಮಸ್ ಹಾಲಿಡೇ ಇರೋದ್ರಿಂದ ಮನೇಲೇ ಇರ್ತಾರಲ್ವ, ಅವ್ರಿಗಿಷ್ಟ ಆಗೋ ಥರನೇ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಇಡ್ಲಿಗೆ ನೆನೆ ಹಾಕಿ ರಾತ್ರಿನೇ ರುಬ್ಬಿಟ್ಟಿದ್ದೆ. ಅವ್ರಿಗೆ ಇಡ್ಲಿ, ಚಪಾತಿ ಮತ್ತು ರೊಟ್ಟಿ ಈ ಥರ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸಲ ಇಡ್ಲಿಯನ್ನು ಮಾಡಿಬಿಟ್ಟು ಹಾಟ್ ಬಾಕ್ಸ್ಗೆ ಎತ್ತಿಟ್ಬಿಟ್ರೆ ಅವ್ರಿಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ಯಾವಾಗ ತಿಂತಾ ಇರ್ತಾರೆ. ನಮ್ಮನೇನು ಕೇಳೋದಿಲ್ಲ, ಅವ್ರಿಗೆ ತಿನ್ನಿಸ್ಬೇಕು ಅನ್ಸ್ದಾಗೆಲ್ಲ ತಿಂತಾರೆ. ಅದಕ್ಕೋಸ್ಕರ ಅವ್ರು ಇಷ್ಟ ಆಗುವಂಥದ್ದನ್ನೇ ಮಾಡಿಬಿಟ್ರೆ ಅವ್ರಿಗೆ ಬೆಳಗ್ಗೆಯಿಂದ ಸಂಜೆ ತನಕ ಅವ್ರಿಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ತಿಂತಾ ಇರ್ತಾರೆ. ಮಕ್ಕಳು ಓಡಾಡ್ಕೊಂಡು ತಿಂದರೆ ಏನೋ ಒಂಥರ ಖುಷಿ. ಅವರು ರೈಸ್ ಐಟಮ್ ಎಲ್ಲ ಜಾಸ್ತಿ ಇಷ್ಟಪಟ್ಟು ತಿನ್ನೋದಿಲ್ಲ ನನ್ನ ಮಕ್ಕಳು. ಅದಕ್ಕೋಸ್ಕರ ಇಡ್ಲಿನೇ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಜೊತೆಗೆ ಕಾಂಬಿನೇಷನ್ ಆಗಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ತೊಗರಿಬೇಳೆನ ಒಂದು ಕುಕ್ಕರ್ಗೆ ಹಾಕಿ ಇಟ್ಟಿದ್ದೀನಿ.
ಅದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಮತ್ತು ಒಂದು ಟೂ ಡ್ರಾಪ್ಸ್ ಆಗೋಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ರೆ ಚೆನ್ನಾಗೆಲ್ಲ ಬೇಯುತ್ತೆ ಮತ್ತು ಫುಲ್ ಸ್ಮ್ಯಾಶ್ ಆಗೋ ಥರ ಆಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಈ ಥರ ಮಾಡ್ಕೋತಾ ಇದ್ದೀನಿ. ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ತ್ರೀ ಫೋರ್ ವಿಸಿಲ್ ಹೊಡ್ಸ್ಕೊತೀನಿ ನಾನು. ಅಷ್ಟರಲ್ಲಿ ಕಾಳುಗಳೆಲ್ಲ ಬೇಯೋ ಅಷ್ಟರಲ್ಲಿ ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಪಾಲಕ್ ಸೊಪ್ಪು ಮತ್ತು ಸೌತೆಕಾಯಿನ ಯೂಸ್ ಮಾಡಿಕೊಂಡು ಒಂದು ಹೆಲ್ದಿಯಾಗಿರೋ ಡಿಟಾಕ್ಸ್ ಡ್ರಿಂಕ್ಸ್ನ ಮಾಡ್ಕೋತಾ ಇದ್ದೀನಿ. ನಾವು ಬೆಳ ಬೆಳಗ್ಗೆನೇ ಕುಡ್ದು ನಾನು ಮತ್ತು ನನ್ನ ಹಸ್ಬೆಂಡ್ ಅಭ್ಯಾಸ ಆಗಿರೋದ್ರಿಂದ ನಮ್ಮ ಡೈಲಿ ರುಟೀನ್ ಥರನೇ ಆಗಿಬಿಟ್ಟಿದೆ. ಕುಡಿದಿಲ್ಲ ಅಂದರೆ ಏನೋ ಒಂಥರ ಕಂಫರ್ಟ್ ಅಂತ ಅನ್ಸೋದಿಲ್ಲ. ಅದಕ್ಕೋಸ್ಕರ ಪಾಲಕ್ ಸೊಪ್ಪಿತ್ತು, ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀವಿ. ಪಾಲಕ್ ಸೊಪ್ಪಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಎಲ್ಲ ಕಟ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಈ ವೆಯ್ಟ್ ಲಾಸ್ ಮಾಡೋರಿಗಂತೂ ನಾವು ಬೆಳಗ್ಗೆನೇ ಯಾವುದಾದ್ರೂ ವೆಜಿಟೇಬಲ್ ಡ್ರಿಂಕ್ಸ್ ಎಲ್ಲ ಕುಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ನಾನು ಇದ್ರ ಜೊತೆ ಒಂದು ವೀಳ್ಯದೆಲೆನೂ ಹಾಕೋತಾ ಇದ್ದೀನಿ. ನಾನು ಕಳ್ಸೋಕೆ ಹಾಕಿದ್ನಲ್ವ ವೀಳ್ಯದೆಲೆ, ಇವತ್ತು ತೆಗೆದ್ಬಿಟ್ಟು ಎಲ್ಲ ಹೊಸ ವೀಳ್ಯದೆಲೆ ಎಲ್ಲ ಹಾಕ್ದೆ. ಹಳೆ ವೀಳ್ಯದೆಲೆ ಎಲ್ಲ ನಾನು ಈ ಥರ ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ, ನಾವೇ ತಿನ್ನೋದಕ್ಕೆ ಯೂಸ್ ಮಾಡ್ಕೋತೀನಿ. ನಾನು ಹೊರಗಡೆ ಏನೂ ಹಾಕೋದಿಲ್ಲ. ವೀಳ್ಯದೆಲೆ ನಾವು ಹಾಕೋದ್ರಿಂದ ನಮ್ಮ ಅಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಕಮ್ಮಿ ಆಗುತ್ತೆ. ಮತ್ತು ಇವಾಗ ಚಳಿ ಇರೋದ್ರಿಂದ ವೀಳ್ಯದೆಲೆ ಹಾಕ್ಕೊಂಡು ನಾವು ಕುಡಿದ್ರೆ ಕಫ ಕಟ್ಟೋದು ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನಾನು ಕಳ್ಸೋಕೆ ಹಾಕಿರೋ ವೀಳ್ಯದೆಲೆನ ಯಾವಾಗಲೂ ನಾನು ಎಸೆಯೋದಿಲ್ಲ, ಅದನ್ನೇ ಯೂಸ್ ಮಾಡಿಕೊಂಡು ಈ ಥರ ಜ್ಯೂಸ್ ಮಾಡ್ಕೋತಿರ್ತೀವಲ್ಲ ನಾವು ಡೈಲಿ ಜ್ಯೂಸ್ಗೆ ಯೂಸ್ ಮಾಡ್ಕೋತೀನಿ, ಇಲ್ಲಾಂದರೆ ನಾವೇ ತಿನ್ನೋದಕ್ಕೂ ಯೂಸ್ ಮಾಡ್ಕೋತೀವಿ. ಅಷ್ಟರಲ್ಲಿ ತೊಗರಿಬೇಳೆನೂ ಚೆನ್ನಾಗಿ ಬೆಂದಿತ್ತು, ಅದು ತುಂಬ ಬಿಸಿ ಇತ್ತು. ಒಂದು ಸ್ವಲ್ಪ ತಣ್ಣಗಾಗಲಿ ಅಷ್ಟರಲ್ಲಿ ನಾನು ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು, ಒಂದೆರಡು ಟೊಮ್ಯಾಟೊ ತಗೊಂಡು ಸಣ್ಣದಾಗಿ ಹೆಚ್ಚಿಟ್ಕೋತಾ ಇದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಒಂದು ಸ್ಪೂನ್ ಆಗೋಷ್ಟು ಧನಿಯಾ ಎಲ್ಲನೂ ಒಂದು ಪ್ಲೇಟ್ಗೆ ಹಾಕಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಒಂದು ಸ್ಪೂನ್ ಆಗೋಷ್ಟು ಆಯಿಲ್ ಹಾಕ್ಕೊಂಡು ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಎಲ್ಲನೇ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಡ್ತಾ ಇದ್ದೀನಿ. ಅದೆಲ್ಲ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಎಲ್ಲನೂ ಮಿಕ್ಸಿ ಮಾಡ್ಕೋತೀನಿ. ಒಂದು ಸ್ವಲ್ಪ ಸಣ್ಣಗೆ ರುಬ್ಕೋತಿದ್ದೀನಿ ನಾನು. ಸಾಂಬಾರು ಮಾಡಲಿಕ್ಕೆ ಒಂದು ಪ್ಯಾನ್ನ ಇಟ್ಕೊಂಡು ಒಂದು ಟೂ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಹಾಕ್ಕೊಂಡು ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಹಾಕೋತಾ ಇದ್ದೀನಿ. ಅದೆಲ್ಲ ಹಾಕ್ಕೊಂಡು ನಾವು ಬೇಯಿಸಿಟ್ಕೊಂಡಿರುವಂಥ ಬೇಳೆ ಹಾಕ್ಕೊಂಡು ನಮ್ಗೆ ಯಾವ ಅದಕ್ಕೆ ಬೇಕು, ನೀರು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಈ ಸಾಂಬಾರು ರೆಡಿಯಾಗಿಬಿಡುತ್ತೆ. ಇಡ್ಲಿನೂ ರೆಡಿಯಾಗಿದೆ ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಡ್ಲಿ ಎಲ್ಲ ಒಂದು ಹಾಟ್ ಬಾಕ್ಸ್ಗೆ ಹಾಕಿ ತೆಗೆದಿಟ್ಟಿದ್ದೀನಿ. ಇವತ್ತಿನ ನನ್ನ ಈ ರುಟೀನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.